ಅದ ಅಲ್ಲಿಗೆ ಹೋಗತ್ತಣ್ಣ ಜೇಟ್ ಬಂದೋಬಸ್ತ್ ಜಂಟ್ ನಾನು ಅದೇ ನೋಡಿದೆ ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ ಅಲ್ಲಮ್ಮ ಸೌಂಡ್ ಏನ್ ಬರಕತ್ತದ ಗೊತ್ತಲ್ಲಿ

ಯಾಕ್ರು ನೋ ಆ ಹುಡುಗಿ ತಳಯಲಂತ ಆ ಹುಡುಗನೇ ತಳಯಲಂತ ಪೋಟೆನೇ ಕಲ್ಲೆಲ್ಲ ಏನ ತಳ್ಳು ಕೊಟ್ಟ ಇಲ್ಲಿ ನಿಂತಾಳ ಅವ್ಲ ಮುಖ ನೋಡಿ ಹೆಂಗಾದೆ ನಮ್ಮನ್ನ ಏ ಅಲ್ಲಾ ಅಣ್ಣ ಏನಾದ್ರು ಅದಕ್ಕೆ ಬಾಟಲಿ ಗೆಟ್ಲೇನಾ ಬೇಡ ಕೊಡ್ಲೇನಾ ನಾವ್ ಅಪರಿಚಿತ್ರ ಅಣ್ಣ ಅಥ್ಣ ಪಾಪ ನಾವ್ ಉಂಟು ಹಂಗೆ ಮೆಲ್ಕ್ ಬಾಳ್ಮಯ ಬಿಳ್ಬೇಡ ಭಯ ಅಣ್ಣ ಭಯನೇ ಕಟ್ಟಿಗೆ ಆರಾಮ

ಇಲ್ಲಣ್ಣ ಇಲ್ಲಿ ಬಿದ್ದು ಆರಾಮ ನೀರಾಗ ನೀರಾಗ ಅದೇ ಹೋಗಿ ಹಿಡ್ಕಂಡ ಏರ ಈಗ ಜಸ್ಟ್ ಬಂದಾರ ಅಣ್ಣ ಅವರು ನಾವು ಮೇಲೆ ಮಸೂಳಗೋಳ ಹಂಗೆ ಅಣ್ಣ ಮತ್ತೆ ಹಾಕಿ ಕಾರ್ಗಂಟಂಗ ಆಕೆ ಮಾಡಿದ್ರ ಹಿಂಗ ಅಣ್ಣ ಆರಾಮ ಆರಾಮ ಅಣ್ಣ ಎಲ್ಲ ವಿಡಿಯೋ ಅದ ತಲೆ ತಲೆಗಿಡ್ಸಿರ್ಬಾಡ ಎಲ್ಲಾನು ಸಾಕ್ಷಿಸ ಮತ್ತಿರ್ಬಾ ಅಣ್ಣ ಈಗಿನ ಜನ್ರೇಶನ್